ಗಿಡ ಹಾಕಕ್ಕೆ ಖರ್ಚು ಎಷ್ಟು ಬರ್ಬೋದು ಸರ್?
ಸರ್, ಒಂದು ಗಿಡ ಬಂದು 10 ರೂಪಾಯಿ 30 ಪೈಸೆ ಒಂದು ಸಸಿಗೊಂದು.
ಹಾಂ,
ಒಂದು ಎಕ್ರೆಗೆ ಬರ್ಬೇಕಂತಂದರೆ 1,20,000 ಖರ್ಚು ಬರುತ್ತೆ ಬರೀ ಸಸಿಗೆ.
ಇವತ್ತು ಬರ್ತಾರಂದ್ರೆ ಎಷ್ಟು ದಿನ ಮುಂಚೆ ಕೇಳ್ತೀರಾ ಸರ್?
ಇಲ್ಲ, ಅವತ್ತು ಇವತ್ತು ಬರ್ತಾರಂದ್ರೆ ಇವತ್ತೇ ಕಟ್ ಮಾಡೋದು. ಅಂದರೆ ಹಸಿನ ಗೊಬ್ಬರ ಕೊಡ್ತೀವಿ, ಕುರಿ ಗೊಬ್ಬರ ಕೊಡ್ತೀವಿ, ಆಮೇಲೆ DAP, potash, ಆಮೇಲೆ 19 ಎಲ್ಲ ಕಲರ್ ಎರಡು ಸೇರಿ 95 ಟನ್ ಆಗಿತ್ತು.
ಇವತ್ತೇ. ಹಾಂ, ಯಾವತ್ತು ಅಂತ ಮನ್ಸು ಬೇಜಾರಾಗಂತ ಅಷ್ಟೇನು ಡೌನ್ ಆಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ರೇಟ್ ಅಂತ ಇಲ್ಲ. ಲೋ ಬಜೆಟ್ ಅಂತಂದರೆ 35 ರೂಪಾಯಿ ಬಂದೈತೆ ಈ ವರ್ಷ.
ಹಾಂ ಸರ್,
ಹೈ ಬಜೆಟ್ ಅಂತಂದರೆ 230 ರೂಪಾಯಿ, 240 ರೂಪಾಯಿ ತನಕ ಹೋಗಿದೆ 1 kg.
ನಮಸ್ತೆ. ಹಾಂ ಸರ್, ಎಷ್ಟು ವರ್ಷದಿಂದ ಕ್ಯಾಪ್ಸಿಕಮ್ ಬೆಳಿತಿದ್ದೀರಾ ಸರ್?
ನಮಸ್ತೆ ಸರ್, ಒಂದು 6 ವರ್ಷದಿಂದ ಬೆಳೀತಾ ಇದ್ದೀವಿ
ಹಾಂ ಸರ್, 6 ವರ್ಷದಿಂದ ಬೆಳಿತಿದ್ದೀರಲ್ಲ ಸರ್, ಅವಾಗಿಂದ ಇದನ್ನೆಲ್ಲ ಮಾಡ್ಕೊಂಡಿರೋದ ಸರ್?
ಸರ್. ಇದು ಊರ ಹತ್ರ 1 ಎಕರೆ ಇದೆ, ಅದು 6 ವರ್ಷದಿಂದ.
ಹಾಂ,
ಇದು ಹೋದ ವರ್ಷ ಮಾಡಿರೋದು, ಇದು ಇಲ್ಲ ಫಸ್ಟ್ನೇ ಬೆಳೆ ಇದು
ಇದು ಹೋದ ವರ್ಷ ಮಾಡಿರೋದು. ಹಾಂ ಸರ್, ವರ್ಷಕ್ಕೂ ಎಷ್ಟು ಬೆಳೆ ತೆಗಿತೀರಾ ಸರ್ ಇದರಲ್ಲಿ?
ಸರ್. ವರ್ಷಕ್ಕೆ ಒಂದೇ ಬೆಳೆ ಆಗೋದು.
ವರ್ಷಕ್ಕೊಂದೇ ಬೆಳೆ.
ಇವಾಗ 11 ತಿಂಗಳಾಗೈತಿದ್ದು.
ಹಾಂ,
ಹೋದ ಮಾರ್ಚಲ್ಲಿ ಉಣಿರೋದು ಇದು ಸಸಿ.
ಅಂದರೆ ಸರ್ ಒನ್ ಟೈಮ್ ಮಾತ್ರ ಸಿಗುತ್ತೆ ಅಷ್ಟೇನಾ ಮೆಣಸಿನ್ಕಾಯಿ?
ಏನ ಇಲ್ಲ, ಒಂದು 5 ದಿವ್ಸಕ್ಕೆ ಒಂದ್ಸರಿ ಕಟಿಂಗ್ ಮಾಡ್ತಾ ಇರ್ತೀವಿ ಕಲರ್.
ಹೌದು, 5 ದಿವ್ಸಕ್ಕೆ ಒಂದ್ಸತಿ
5 ದಿವ್ಸಕ್ಕೆ ಒಂದ್ಸರಿ ಕಲರ್ ಮಾಡ್ತಾ ಇರ್ತೀವಿ
ಹಾಕಿ ಎಷ್ಟು ದಿನಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್?
ಸರ್. ಇದು ಹಾಕಿ 65ರಿಂದ 70 ದಿವ್ಸಕ್ಕೆ ಸ್ಯಾಂಪಲ್ ಸ್ಟಾರ್ಟ್ ಆಗುತ್ತೆ. ಗ್ರೀನ್ ಆದರೆ 60 ದಿವ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಕಲರ್ ಬೇಕಂತಂದರೆ 70ರಿಂದ 75 ದಿವ್ಸಕ್ಕೆ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ ಸರ್. ಒಂದು ಅಂದಾಜು ಒಂದು ಗಿಡ ಹಾಕಕ್ಕೆ ಖರ್ಚು ಎಷ್ಟು ಬರ್ಬೋದು ಸರ್?
ಸರ್, ಒಂದು ಗಿಡ ಬಂದು 10 ರೂಪಾಯಿ 30 ಪೈಸೆ ಒಂದು ಸಸಿಗೊಂದು.
ಹಾಂ,
ಒಂದು ಎಕ್ರೆಗೆ ಬರ್ಬೇಕಂತಂದರೆ 1,20,000 ಖರ್ಚು ಬರುತ್ತೆ ಬರೀ ಸೊಸಿಗೆ.
ಬರೀ ಸೊಸಿಗೆನೆ
ಬರೀ ಸೊಸಿಗೆ. ಲಾಗೋಡು ಗೊಬ್ಬರ ಎಲ್ಲ ಬೇಡ್ಬೇಕಂತಂದರೆ ನಾವು ಸ್ಟಾರ್ಟಿಂಗ್ ನಾವು ಬಂಡವಾಳ ಹಾಕ್ಬೇಕಂದ್ರೆ ಒಂದು 5 ಲಕ್ಷ ಬೇಕು.
5 ಲಕ್ಷ ಬೇಕು ಸರ್ ಒಂದು ಎಕರೆಗೆ.
ಒಂದು ಎಕರೆಗೆ 5 ಲಕ್ಷ ನಾವು ಸ್ಟಾರ್ಟಿಂಗ್ ಬಂಡವಾಳ ಹಾಕ್ಬೇಕಂತಂದರೆ 5 ಲಕ್ಷ ಆಗುತ್ತೆ.
ಹಾಂ, 5 ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಒಂದು ವರ್ಷದಲ್ಲಿ ಅಮೌಂಟ್ ಆಗುತ್ತಾ ಸರ್? ರಿಟರ್ನ್ ಆಗುತ್ತಾ?
ಆದರೆ ರೇಟ್ ಇದ್ದರೆ ಆಗುತ್ತೆ, ರೇಟ್ ಇಲ್ಲ ಅಂತಂದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ.
ಹಾಂ
ರೇಟ್ ಇತ್ತು ಅಂತಂದರೆ ಚೆನ್ನಾಗಾಗುತ್ತೆ.
ಸರ್, ನೀವೇ ತಗೊಂಡೋಗಿ ಮಾರ್ಕೆಟಿಂಗ್ ಮಾಡ್ತೀರಾ, ಇಲ್ಲಿಗೆ ಬರ್ತಾರಾ ಸರ್?
ಅಯ್ಯೋ ಇಲ್ಲ ಇಲ್ಲ, ಹೆಸರುಘಟ್ಟದವರು ಇಲ್ಲೇ ಬರ್ತಾರೆ, ಇಲ್ಲೇ ಬಂದು ಪ್ಯಾಕಿಂಗ್ ಎಲ್ಲ ಮಾಡ್ಕೊತಾರೆ.
ಇಲ್ಲಿಗೆ ಬರ್ತಾರೆ ಸರ್. ಹಾಂ,
ನಾವು ಕಿತ್ಬಿಟ್ಟು ಒಂಥರ ಲಾಟ್ ಹಾಕೋದು ಅಷ್ಟೇ. ಎಲ್ಲ ಪ್ಯಾಕಿಂಗ್ ಮಾಡ್ಕೊತಾರೆ, ಎಲ್ಲ ಬಾಕ್ಸಲ್ಲಿ ಪ್ಯಾಕಿಂಗ್ ಮಾಡ್ಕೊಂಡು ಅವರು ಗ್ರೇಡಿಂಗ್ ಮಾಡ್ಕೊತಾರೆ.
ಒಂದು ಹಾಂ ಹಾಂ
ಎ ಗ್ರೇಡು ಬಿ ಗ್ರೇಡ್ ಅಂತ ಅಂದ್ಬಿಟ್ಟು ಪ್ಯಾಕಿಂಗ್ ಅವರೇ ಮಾಡ್ಕೊತಾರೆ.
ಸರ್, ಇವತ್ತು ಬರ್ತಾರಂದರೆ ಎಷ್ಟು ದಿನ ಮುಂಚೆ ಕೇಳ್ತೀರಾ ಸರ್?
ಇಲ್ಲ, ಅವತ್ತು ಇವತ್ತು ಬರ್ತಾರಂದ್ರೆ ಇವತ್ತೇ ಕಟ್ ಮಾಡೋದು, ಇವತ್ತೇ ಕಟ್ ಮಾಡೋದು.
ಇವತ್ತೇ ಕಟ್ ಮಾಡೋದೆ. ಹಾಂ ಹಾಂ ಹಾಂ,
ಒಂದು ಸಲ ಓಲ್ಡ್ ಆಯಿತು ಅಂತಂದ್ರೆ ಸ್ವಲ್ಪ ಸಾಫ್ಟ್ ಆಗ್ಬಿಡ್ತವೆ ಕಾಯಿ.
ಕಾಯಿ. ಹಾಂ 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 ಸರ್, ಆಮೇಲೆ ಇದು ಇನ್ನೂ ಹೈಟ್ ಎಷ್ಟು ಬೆಳೀತೈತೆ ಸರ್?
ಹಾಂ
ಇದು ಇಷ್ಟೇ ಲಾಸ್ಟಾ ಸರ್ ಹೈಟು?
ಸರ್, ಇದು ಎಲ್ಲ ಇದು ಇಷ್ಟೇ ಲಾಸ್ಟು.
ಹಾಂ, ಯಾವ್ದ್ರಲ್ಲಿ ಸರ್?
ರೆಡ್ಡಲ್ಲಿ ಇನ್ನೂ ಜಾಸ್ತಿ ಬೀಳುತ್ತೆ. ರೆಡ್ಡು ರೆಡ್ ಆ ಕಡೆ ಐತೆ.
ರೆಡ್ಡಲ್ಲಿ ಇನ್ನೂ ಜಾಸ್ತಿ ಬೆಳೀತತೆ. ಆ ಕಡೆ ಇದೆ ಸರ್.
ಎಲ್ಲ ಬೆಳವಣಿಗೆ ಕಮ್ಮಿ, ರೆಡ್ ಜಾಸ್ತಿ ನೋಡ್ರಿ.
ಹಾಂ ಸರ್.
ಇದು
ಹಾಂ ಹಾಂ
ಇನ್ನೂ ಮೇಂಟೈನ್ ಮಾಡಿದ್ರೆ ಅಲ್ಲಿಗಂಟ ಹೋಗುತ್ತೆ,
ಹಾಂ, ಮೇಂಟೈನ್ ಮಾಡಿದರೆ ಟಾಪ್ ತನಕ ಹೋಗುತ್ತೆ ಸರ್.
ಟಾಪ್ ತಕ್ಕ ಹೋಗುತ್ತೆ. ಟಾಪ್ ತಕ್ಕ ಹೋದ್ರೆ ಮೇಂಟೈನ್ ಮಾಡೋ ಮೇಂಟೆನೆನ್ಸ್ ಕಷ್ಟ, ಹಂಗಾಗಿ ಮೇಂಟೆನೆನ್ಸ್ ಆಗಲ್ಲ.
ಹಾಂ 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 ಸರ್. ಆಮೇಲೆ ಹಾಂ.
ರೆಡ್ ಇದು.
ಇದು ರೆಡ್ ಸರ್ ಇದು.
ಹಾಂ, ರೆಡ್.
ಹಾಂ ಹಾಂ ಸರ್, ರೆಡ್ ಚೆನ್ನಾಗ, ಎಲ್ಲೋ ಚೆನ್ನಾಗ, ಗ್ರೀನ್ ಚೆನ್ನಾಗ ಸರ್?
ಸರ್ ಅಂದರೆ ಇದು ನಾವು ಕಲ್ಲರ್ ಬಿಡ್ಬೇಕಂತಂದ್ರೆ ಎರಡು ವೆರೈಟಿ ಹಾಕೊಬೇಕು.
ಹಾಂ ಸರ್,
ರೆಡ್ಡು ಬೇಕು, ಎಲ್ಲನೂ ತಗೊಂತಾರೆ ಅವ್ರು. ಬರೀ ಒಂದೇ ವೆರೈಟಿ ತಗೊಳಲ್ಲ ಅವ್ರು.
ಅವ್ರು ಒಂದೇ ವೆರೈಟಿ ತಗೊಳಲ್ಲ ಸರ್, ಹಾಗಾದ್ರೆ ಎರಡು ವೆರೈಟಿ ಬೇಕಾಗುತ್ತೆ,
ಹಾಂ, ಎರಡು ವೆರೈಟಿ ಬೇಕಾಗುತ್ತೆ ಅವ್ರು. ಹಾಂ, ರೆಡ್ಡು ಬೇಕಾಗುತ್ತೆ, ಎಲ್ಲನೂ ಬೇಕಾಗುತ್ತೆ.
ಎಲ್ಲನೂ ಬೇಕಾಗುತ್ತೆ ಸರ್.
ಹೌದು.
ಆಮೇಲೆ ಇದಕ್ಕೆ ಎಲ್ಲ ನೀರು ಅತಿ ಹೆಚ್ಚಾಗಬೇಕಾ, ನೀರು ಕಮ್ಮಿ ಇದ್ರೆ ನಡೀತದೆ ಸರ್?
ನೀರು ಅತಿ ಹೆಚ್ಚಾಗಿ ಜಾಸ್ತಿ ಬಿಡಂಗೂ ಇಲ್ಲ, ಕಮ್ಮಿನೂ ಬಿಡಂಗಿಲ್ಲ. ನಾರ್ಮಲಾಗಿ ನೋಡೋ ಮೀಡಿಯಮಲ್ಲಿ ಬಿಟ್ಕೊಬೇಕು.
ಎಲ್ಲ ಡ್ರಿಪ್ ಮಾಡಿಸಿದ್ದೀರಾ ಸರ್?
ಎಲ್ಲ ಡ್ರಿಪ್ಪಲ್ಲಿ.
ಹಾಂ ಸರ್. ಆಮೇಲೆ ಈಗ ಈ ಒಂದು ಇದು ಎಷ್ಟು ಎಕರೆಗಿದೆ ಅಂತ ಹೇಳಿದ್ರಿ ಸರ್?
ಸರ್ ಇದು ಟೋಟಲ್ 2 ಎಕರೆಲ್ಲಿದೆ.
2 ಎಕರೆಗೆ ಒಂದೇ ಬೋರ್ ಇದೆ, 2 ಬೋರ್ ಇದೆಯಾ ಸರ್?
ಒಂದೇ ಬೋರ್ ಇದೆ.
ಎಷ್ಟು ಇಂಚ್ ನೀರು ಬರುತ್ತೆ ಸರ್?
ಸರ್ ಒಂದು 2.5 ಇಂಚು ನೀರು ಬರುತ್ತೆ.
ಓಕೆ. ದಿನಕ್ಕೆ ಎಷ್ಟು ಟೈಮ್ ಬಿಡ್ತೀರಾ ಸರ್ ನೀರು?
ಡೈಲಿ ಬಿಡಲ್ಲ, ಒಂದು ದಿವಸ 1 ಅವರ್ ಬಿಟ್ಟ ಅಂತ ಇನ್ನೊಂದು ದಿವಸ ಅರ್ಧ ಗಂಟೆ, ಅರ್ಧ ಗಂಟೆಯಿಂದ 1 ಅವರ್ ಜಾಸ್ತಿ.
ಹಾಂ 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 1 ಅವರ್ ಜಾಸ್ತಿ ಸರ್. ಆಮೇಲೆ ಇದಕ್ಕೆ ಗೊಬ್ಬರ ಅಂತ ಬಂದರೆ ಏನೇನು ಕೊಡ್ತೀರಾ ಸರ್?
ಗೊಬ್ಬರ ಅಂದರೆ ಹಸಿನ ಗೊಬ್ಬರ ಕೊಡ್ತೀವಿ, ಕುರಿ ಗೊಬ್ಬರ ಕೊಡ್ತೀವಿ, ಆಮೇಲೆ DAP, potash, ಆಮೇಲೆ 19 SOP ಎಲ್ಲನೂ ಡ್ರಿಪ್ಪಲ್ಲಿ ಬಿಡ್ತಾ ಇರ್ಬೇಕು.
ಡ್ರಿಪ್ ಮುಖಾಂತರನೇ ಕೊಡ್ತೀರಾ ಸರ್?
ಡ್ರಿಪ್ ಮುಖಾಂತರ ಏನು ಕೆಲವು ಮಾತ್ರ, ಕೆಲವೆಲ್ಲ ಬೆಡ್ಡಲ್ಲೇ ಹಾಕ್ಬಿಡ್ತೀವಿ.
ಹಾಂ, ಬೆಡ್ಡಲ್ಲೇ ಹಾಕ್ಬಿಡ್ತೀರಾ. ಹಾಂ ಹಾಂ.
ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಎಲ್ಲ. ಈಗ 95 ಟನ್ ಕಾಯಿ ಕುಯ್ದೈತಿ ಈಗ. Colour
Colour red colour.
red colour, yellow colour ಎರಡು ಸೇರಿ 95 ಟನ್ ಆಗೈತಿ ಆಗಿದೆ
ಹಾಂ, 95 ಟನ್ ಆಗಿದೆ ಸರ್. ಹಾಂ ಸರ್. ಈಗ ಇನ್ನೂ ಎಷ್ಟು ಬರ್ಬೋದು ಸರ್ ನಿಮ್ಮ ಅಂದಾಜು?
ಸರ್. ಇಲ್ಲ, ಇನ್ನು ಕೊನೆ ಮೂಮೆಂಟಲ್ಲಿ ಇನ್ನೊಂದು ಟ್ರಿಪ್ ಕಿತ್ಬಿಟ್ಟು ಗಿಡ ರಿಮೂವ್ ಮಾಡಿಸ್ಬಿಟ್ಟು
ಇದು ಕೊನೆ ಮೂಮೆಂಟ್ ಸರ್. ಹಾಂ, ಓಕೆ. ಇದನ್ನಾದ್ಮೇಲೆ ಮತ್ತೆ ಏನು ಹಾಕ್ತೀರಾ ಸರ್?
ತಿರುಗಿ ಒಂದು 2 ತಿಂಗಳು 3 ತಿಂಗಳು ಬಿಟ್ಟ ಮೇಲೆ ತಿರುಗಿ ಕ್ಯಾಪ್ಸಿಕಮ್ ಮಾಡೋಣ ಅಂತ ಹೇಳಿ.
ಕ್ಷಮೆ ಮಾಡೋಣ ಅಂತ ಇದ್ದೀರಿ ಅಂದರೆ ಲಾಭ ಇದೆ ಸರ್.
ಹಾಂ, ಲಾಭ ಇದೆ.
ಹಾಂ ಹಾಂ. ಮಾರ್ಕೆಟ್ ಯಾವತ್ತೂ ಅಂತ ಮನ್ಸು ಬೇಜಾರಾಗಂತ ಅಷ್ಟೇನು ಡೌನ್ ಆಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ರೇಟ್ ಅಂತ ಇಲ್ಲ. ಲೋ ಬಜೆಟ್ ಅಂತಂದರೆ 35 ರೂಪಾಯಿ ಬಂದೈತಿ ಈಗ ವರ್ಷ.
ಹಾಂ ಸರ್.
ಹೈ ಬಜೆಟ್ ಅಂತಂದರೆ 230 ರೂಪಾಯಿ 240 ರೂಪಾಯಿ ತನಕ ಹೋಗಿದೆ 1 kg.
ಹಾಂ ಹಾಂ ಹಾಂ
1 kgಗೆ 35ರಿಂದ 230 ತನಕ ಹೋಗೈತೆ
ಹಾಂ ಸರ್. ಆಮೇಲೆ ಇದು ಸ್ಟಾರ್ಟ್ ಮಾಡಿದಾಗ್ಲಿಂದ ಎಷ್ಟು ಲಾಭ ಬಂತು, ಎಷ್ಟು ನಷ್ಟ ಆಯಿತು ಅಂತ ಏನಾನ ಒಂದು ಲೆಕ್ಕ ಮಾಡಿದ್ದೀರಾ ಸರ್?
ಸರ್. ಲಾಭ ನಷ್ಟ ಏನಾಗಿಲ್ಲ, ಲಾಭ ಬಂದಿದೆ.
ಹಾಂ, ಲಾಭ ಬಂದಿದೆ ಸರ್.
ಹ್ಞೂ,
ಒಂದು ಅಂದಾಜು ಇಷ್ಟಕ್ಕೆ ಲೇಬರ್ ಎಷ್ಟು ಬೇಕಾಗುತ್ತೆ ಸರ್?
ಒಂದು 2 ಎಕರೆ ಇದೆ ಅಂತ ಒಂದು 4 ಜನ ಲೇಬರ್ ಆದರೆ ಸಾಕಾಗುತ್ತೆ.
ಅಂದರೆ 2 ಎಕರೆ ಮಾಡ್ಕೊಂಡು ಮನೆಗಳಾರೆ ಮೇಂಟೈನ್ ಮಾಡ್ಬೋದಲ್ಲ ಸರ್?
ಹಾಂ, ಮಾಡ್ಬೋದು.
4 ಜನ ಇದ್ದರೆ ಮಾಡ್ಬೋದು, ಏನು ತೊಂದರೆ ಇಲ್ಲ.
4 ಜನ ಇದ್ದರೆ ಮಾಡ್ಬೋದು. ಅಕಸ್ಮಾತ್ ಏನೋ ಎಮರ್ಜೆನ್ಸಿ ಇತ್ತಂದರೆ ಕಾಯಿ ಕೀಳೋವಾಗ ನಮ್ಮ ಊರಲ್ಲಿ ಸಿಗ್ತಾರೆ ಆಳುಗಳು.
ಹಾಂ ಹಾಂ.
ಬೆಳಗ್ಗೆ ಒಂದು 9:30 ತನಕ ಇಕ್ಕತ್ತೀವಿ.
ಹ್ಞೂ ಹ್ಞೂ
ಇನ್ನೂ ಸ್ವಲ್ಪ ಕೆಲಸ ಇತ್ತು ಅಂತಂದರೆ 10 ಗಂಟೆ ತನಕ, 1 ಗಂಟೆ ಸಾಯಂಕಾಲ ತನಕ ಇರ್ತಾರೆ.
ಹ್ಞೂ.
ಲೇಬರ್ ಇರಬೇಕು. ಒಂದೊಂದು ಟೈಮು ಜಾಸ್ತಿ ಎಲೆ ರಿಮೂವ್ ಮಾಡ್ಕೊಂಬೇಕಿದ್ದು, ದಾರ ಸುತ್ಕೊಂಬೇಕಿದ್ದು, ಸುತ್ತ ಸುತ್ತ ಈ ಥರ ಸುತ್ತಾ ಇರ್ಬೇಕು, ಈ ಥರ ಸುತ್ಕೊಂಡು ಹೋಗ್ತಾ ಇರ್ಬೇಕಿದು.
ಹಾಂ ಹಾಂ ಸರ್. ಹಾಂ ಹಾಂ ಹಾಂ. ಯಾವ ಥರ ಸರ್? ಓಹೋ, ದಾರ ಆ ಥರ ಸುತ್ಕೊಂಡು ಹೋಗ್ತಾ ಇರಬೇಕು ಸರ್.
ಹಾಂ
ಅದು ಸುತ್ತಕ್ಕೆ ಕಾರಣ ಏನು ಸರ್?
ಸರ್, ಇದು ಕಾಯಿ ಒಂದು ಇದು ಕಾಯಿ ವೇಟ್ ಆಯ್ತು ಅಂತಂದರೆ ಮುರಿದೈತೆ.
ಹಾಂ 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 ಹಾಂ
ಹಂಗಾಗಿ ಸುತ್ತಾ ಇರ್ಬೇಕು. ಇಲ್ಲಿ ಈ ಸ್ಟೇಜಿಂದ ನಾವು ಸುತ್ಕೊಂಡು ಬಂದಿರ್ಬೋದು. ಈ ಕೊನೆ ಮೂಮೆಂಟಲ್ಲಿ ಸುತ್ತಿಲ್ಲ, ಈಗ ರಿಮೂವ್ ಮಾಡ್ಬೇಕಲ್ಲ.
ಹಾಂ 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 ಸರ್, ನಾವು ಈಗ ಬಾಳೆ ಗಿಡಕ್ಕೆ ಹೆಂಗೆ ಪೋಲ್ಸು ಎಲ್ಲ ಸಪೋರ್ಟ್ ಕೊಡ್ತೀವೋ ಹಂಗೆ ಇದಕ್ಕೆ ಹಗ್ಗ.
ಹಾಂ, ಹೌದು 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 ಹೌದು. ನೋಡ್ರಿ, ಇದು ಈ ದಾರ ಐತಲ್ಲ ಮೇಲ್ಗಡೆಯಿಂದ, ಇದು ಕೆಳಗಡೆಯಿಂದ ನೋಡ್ರಿ ಸುತ್ತಿ ಬಂದಿದ್ದೀವಿ ನೋಡ್ರಿ, ರೌಂಡ್ ರೌಂಡ್ ಸುತ್ಕೊಂಡ್ ಬಂದಿದ್ದೀವಿ.
ಹಾಂ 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 ಸರ್. ಹೌದೌದು ಸರ್.
ಇದು ಬೆಳ್ದಂಗೆ ಈ ಥರ ನಾವು ಸುತ್ತಾ ಇರಬೇಕು.
ಹೌದೌದು ಹೌದು ಸರ್. ಹಾಂ ಹಾಂ ಆ ಥರ ಸುತ್ತಿದ್ರೆ
ಸುತ್ತಾ ಸುತ್ತಾ ಈ ಥರ ಸುತ್ತಾ ಇದ್ರೆ ನಾವು ಗಿಡ ಬಗ್ಗಲ್ಲ, ಈ ಕಾಯಿ ವೇಟ್ ಬಗ್ಗಲ್ಲ ನೋಡ್ರಿ.
ಗಿಡ ಬಗ್ಗಲ್ಲ. ಹಾಂ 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 ಹಾಂ
ಇಲ್ಲ ಅಂತಂದ್ರೆ ನೋಡ್ರಿ ಹಿಂಗೆ ಸುತ್ತಾ ಇರ್ಬೇಕು. ಇಲ್ಲ ಅಂತ ನೋಡ್ರಿ ಬಗ್ಗೆ ಈ ಕಾಯಿ ಇಲ್ಲಿಗೆ ಕಟ್ಟಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಭಾರಿ ಸ್ಮೂತ್ ಇವು, ಸ್ಮೂತ್.
ಹಾಂ, ಭಾಳ ಸ್ಮೂತು. ಹಾಂ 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 ಕಾಯಿ ವೇಸ್ಟ್ ಆಗುತ್ತೆ.
ಇದು ಕಟ್ಟಾಯ್ತೆ, ಕಾಯಿ ವೇಸ್ಟ್ ಆಗುತ್ತೆ. ಅಂದರೆ ನಮ್ದು ಇವಾಗ ನಾವು ರಿಮೂವ್ ಮಾಡೋ ಮೂಮೆಂಟ್ ಇರೋದೇ ಸರ್, ನಾವು ಸುತ್ತಿಲ್ಲ ಅಷ್ಟೇ.
ಸುತ್ತಿಲ್ಲ. ಹಾಂ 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 ಸುತ್ತ ಬಿಡ್ತಿದ್ರಿ ಸರ್.
ಇಲ್ಲ ಅಂತಂದರೆ ಸುತ್ತವೆ. ಸುತ್ತವೆ
ಇವಕ್ಕೆ ಹಗ್ಗ ಎಲ್ಲ ಈ ಥರ ಸ್ಟಾರ್ಟಿಂಗ್ ನೀವೇ ಕಟ್ಕೊಂಡ್ರೆ ಇದಕ್ಕೂ ಬೇರೆ ಕಟ್ಟಾರ?
ಸರ್. ಇಲ್ಲ, ಲೇಬರ್ ಇದ್ದಾರೆ. ಇದು ಕಬ್ಬಿ ದಾರ ಕಟ್ಟಕ್ಕೆ ಸ್ಟಾರ್ಟಿಂಗ್ ಇದ್ರಲ್ಲಿ ಇದು ಕೆಳಗಡೆ ಕಟ್ಟಕ್ಕೆ ಲೇಬರ್ ಬೇರೆ ಇದ್ದಾರೆ.
ಹಾಂ ಹಾಂ ಅವರೇ ಲೇಬರ್ ಇದ್ದಾರೆ, ಅವರೇ ಬಂದು ಕಟ್ಟಿ ಹೋಗ್ತಾರೆ ಸರ್.
ಹಾಂ, ಅವರೇ ಬಂದು ಕಟ್ಟೋತಾರೆ
ಹಾಂ ಹಾಂ ಇಷ್ಟಕ್ಕೆ ಎಲ್ಲ ಎಷ್ಟು ದಿನಕ್ಕೆ ಕಟ್ಟಿದ್ರು ಸರ್ ಹಗ್ಗ ಇದನ್ನ?
ಸರ್. ಒಂದು 8ರಿಂದ 10 ಜನ ಬಂತಂದರೆ 2 ದಿವಸಕ್ಕೆ 3 ದಿವಸಕ್ಕೆ ಕಟ್ಕೊಂಡು ಹೋಗ್ಬಿಡ್ತಾರೆ.
2-3 ದಿವಸ.
ಫಸ್ಟ್ ದಾರ ಆದರೆ ಒಂದು ದಿವ್ಸಕ್ಕೆ ಮುಗ್ಸ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ
ಮೇಲ್ಗಡೆ ದಾರ ಆದರೆ ದಾರ ಕಟ್ ಮಾಡ್ಕೊಂಡು ಕಂಬಿ ಹಾಕೊಂಡು ಮಾಡ್ಬೇಕಂದ್ರೆ 2 ದಿವಸ 3 ದಿವಸ ಆಗುತ್ತೆ.
ಹಾಂ ಹಾಂ
ಆಮೇಲೆ ಒಂದು ದಾರ ಫಸ್ಟ್ ಹಾಕೊಂಬೇಕು. ಒಂದು ಸಸಿಯಲ್ಲಿ 3ರಿಂದ 4 ಸ್ಪೇರ್ ಬಿಟ್ಕೊತೀವಿ.
ಹಾಂ ಹಾಂ
ಒಂದು ಸಸಿಗೆ 4 ದಾರ ಬಿಟ್ಟಿರ್ತೀವಿ.
ಹಾಂ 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 ಹಾಂ
4 ದಾರದಲ್ಲಿ 3 ರೆಕ್ಕೆ ಬರುತ್ತೆ. ಸ್ಟಾರ್ಟಿಂಗು ಕೆಳಗಡೆ ಬುಡಕ್ಕೆ ಒಂದು ಹಾಕ್ತೀವಿ.
ಹಾಂ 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 ಇದ್ರಲ್ಲಿ 3 ಇದಾವೆ ಸರ್.
ಆಮೇಲೆ ರೆಕ್ಕೆ ಹೊಡೆದಂಗೆ ನೋಡ್ರಿ, ಇದರಲ್ಲಿ 3, ಇದರಲ್ಲಿ 3 ಇದ್ದಾವೆ ನೋಡಿ, ಇದರಲ್ಲಿ 3 ಇದ್ದಾವೆ.
ಹಾಂ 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 ಹೌದೌದು ಸರ್.
ಆ ಥರ ಒಂದೊಂದು ಒಂದೊಂದು ಒಂದು ದಾರಕ್ಕೆ 3ರಿಂದ 4 ರೆಮ್ಮೆ ಬಿಟ್ಕೊತೀವಿ.
ಹಾಂ ಹಾಂ ಹಾಂ
ಕಟ್ಕೊಂಡು ಸುತ್ಕೊಂಡು ಸುತ್ಕೊಂಡು ಹೋಗ್ತಾ ಇರ್ಬೇಕು
ಸರ್, ಇದು ಸೊಸಿ ಎಷ್ಟು ತಿಂಗಳು ಸೊಸಿಗೆ ಕಟ್ಟಿಸ್ತೀರಾ ಸರ್? ಸೊಸಿ ಹಾಕೋಕ್ಕಿಂತ ಮುಂಚೆನೆ ಕಟ್ಟಿಸ್ತೀರಾ ದಾರ?
ಸರ್. ಇದು ಒಂದು ಸಸಿ ನಾವು ಪ್ಲಾಂಟಿಂಗ್ ಮಾಡಿ ಒಂದು ತಿಂಗಳಿಂದ 20ರಿಂದ 20 ಒಂದು 35 ದಿವಸ ಒಳಗಡೆ ಕಟ್ತೀವಿ ಫಸ್ಟ್ ಸ್ಟಾರ್ಟಿಂಗಲ್ಲಿ.
ಹಾಂ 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 ಸ್ಟಾರ್ಟಿಂಗು.
ಆಮೇಲೆ ಈ ಹತ್ತೊಂದು ವಾರ 15 ದಿವಸ ಬಿಟ್ಕೊಂಡು ಇನ್ನು 3 ಹಾಕ್ಕಂತೀವಿ.
ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ನಾವು ಸುತ್ಕೊಂಡು ಸುತ್ಕೊಂಡು ಹಾಕ್ಕೊಂತಾರೆ.
ಹಾಂ
ಲೇಬರ್ ಇದ್ದಾರೆ.
ಸರ್, ಮೇಲ್ಗಡೆ ಇದನ್ನ ಮಾಡ್ಸಿರಲ್ಲ ಸರ್, ಇದಕ್ಕೆ ಏನಂತಾರೆ ಸರ್?
ಪಾಲಿ ಹೌಸ್ ಅಂತ
ಪಾಲಿ ಹೌಸು ಸರ್. ಅದು ಏನೂ ಆಗಲ್ಲ ಸರ್ ಅದು ಬಿಸಿಲಿಗೆ?
ಸರ್. ಬಿಸಿಲಿಗೆ ಒಂದು 5 ವರ್ಷ 5 ವರ್ಷ ತನಕ ಪೇಪರ್ ಇರುತ್ತೆ.
ಹಾಂ, ಚೇಂಜ್ ಮಾಡ್ಕೋಬೇಕು.
ಆಮೇಲೆ ಪೇಪರ್ ಚೇಂಜ್ ಮಾಡ್ಕೊಬೇಕು.
ಹಾಂ ಸರ್, ಈ ಪಾಲಿ ಹೌಸಿಗೆ ಎಷ್ಟು ಖರ್ಚಾಯ್ತು ಸರ್?
ಸರ್, ಪಾಲಿ ಹೌಸ್ ಈಗ ಒಂದು 38ರಿಂದ 40 ಲಕ್ಷ ಖರ್ಚಾಗುತ್ತೆ.
ಹಾಂ ಹಾಂ
ಅದರಲ್ಲಿ ಸಬ್ಸಿಡಿ ಒಂದು 16, 17 ಲಕ್ಷ, 18 ಲಕ್ಷ ಸಬ್ಸಿಡಿ ಬರುತ್ತೆ.
ಹಾಂ ಹಾಂ
ಮಿಕ್ಕಿದ್ದು ನಾವು ಬಂಡವಾಳ ಕೈಯಿಂದ ಹಾಕೊಂಬೇಕು.
ನೀವು ಬಂಡವಾಳ ಕೈಯಿಂದ ಹಾಕೋಬೇಕು ಸರ್.
ಒಂದು ಎಕರೆಯಿಂದ 38ರಿಂದ 40 ಲಕ್ಷ ಬೇಕು.
ಹಾಂ ಹಾಂ
ನಾವು ಅರ್ಧ ಕೈಯಿಂದ ಹಾಕಿದ್ರೆ ಒಂದು 16ರಿಂದ 17 ಲಕ್ಷ, 18 ಲಕ್ಷ ಸಬ್ಸಿಡಿ ಬರುತ್ತೆ. ಗೌರ್ಮೆಂಟಿಂದ ಸಬ್ಸಿಡಿ ಬರುತ್ತೆ.
ಹಾಂ ಸರ್, ಆಮೇಲೆ ತಿಂಗಳ ತಿಂಗಳ ಕಳೆ ಎಲ್ಲ ತೆಗಿಸ್ತಿರ್ತೀರಾ ಸರ್?
ಹಾಂ, ತೆಗ್ಸ್ತಾ ಇರ್ತೀವಿ.
ತೆಗ್ಸಿದ್ರೆ ಚೆನ್ನಾಗೆ ಸರ್.
ತೆಗ್ಸಿರೋ ಅಂದರೆ ರಿಮೂವ್ ಮಾಡೋ ಉದ್ದೇಶ ತೆಗ್ಸಿಲ್ಲ ಅಷ್ಟೇ.
ಹಾಂ,
ಇಲ್ಲ ಅಂತಂದ್ರೆ ಇನ್ನೂ ಒಂದು ಕಳೆ ಇರ್ದಿನಂಗೆ ಮಾಡ್ಕೊಂತೀವಿ
ಆಮೇಲೆ ಸರ್ ಲಾಸ್ಟ್ ಒಂದು ಮಾತು ಕೇಳ್ತೀನಿ ಸರ್, ಚೆನ್ನಾಗಿ ಇಳುವರಿ ಬರ್ಬೇಕಂದ್ರೆ ಏನು ಮಾಡಿದ್ರೆ ಚೆನ್ನಾಗೆ ಸರ್ ಇದರಲ್ಲಿ?
ಸರ್. ಹಸಿನ ಗೊಬ್ಬರ ಚೆನ್ನಾಗಿ ಹೊಡಿಬೇಕು.
ಹಾಂ
ಔಷಧಿಗಳು ಕಂಪಲ್ಸರಿ 4 ದಿವ್ಸಕ್ಕೆ ಒಂದ್ಸರಿ ಸ್ಪ್ರೇ ಕೊಟ್ಟ ಅಂತಂದರೆ ಸಣ್ಣ ಸಸಿಯಿಂದನೂ ಚೆನ್ನಾಗಿ ಮೇಂಟೈನ್ ಮಾಡ್ದೆ ಅಂತಂದರೆ ಮೇಂಟೈನ್ ಮಾಡ್ಬೋದು.
ಹ್ಞೂ ಹ್ಞೂ
ಇಲ್ಲ ಅಂತಂದರೆ ಹೋದ ಸರಿ ಹಳೆ ತೋಟದಲ್ಲಿ ಬಿಸಿಲು ಜಾಸ್ತಿ ಆಯಿತು ಅಂತಂದರೆ ಕಂಟ್ರೋಲ್ ಸಿಗಲ್ಲ ಟ್ರಿಪ್ಸ್ಗಳು. ಹಂಗಾಗಿ ಸ್ಟಾರ್ಟಿಂಗಿಂದನೇ ನಾವು ಯಾವ ಥರ ಮಾಡ್ತೀವೋ ಲಾಸ್ಟ್ ಹಾಕೋ ಅದೇ ಥರ ಮಾಡಬೇಕು.
ಲಾಸ್ಟ್ ತನಕ ಅದೇ ಥರ ಮಾಡಬೇಕು.
ಹಾಂ, ಇವಾಗ ಅವು ರೇಟ್ ಇಲ್ಲ ಅಂತಂದರೆ ನಾವು ಔಷಧಿ ಹೊಡ್ಯೋಕೆ ಕಾಸಿರಲ್ಲ, ರೈತರುಗಳು ಕಥೆನೇ ಅಷ್ಟು.
ಹ್ಞೂ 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 ಹ್ಞೂ
ಇವಾಗ ಔಷಧಿ ರೇಟ್ ಇತ್ತು ಅಂತಂದರೆ ಇವಾಗ ಔಷಧಿ ಹೊಡಿಬೇಕಂದ್ರೆ ಒಂದು ಟ್ರಿಪ್ಪು 10,000 ರಿಂದ 12,000 ಬೇಕು ಪೂರ್ತಿ. ಈಗ 2 ಎಕರೆಗೆ 10,000 ರಿಂದ 12,000 ಬೇಕು.
ಪೂರ್ತಿ. ಹಾಂ ಹಾಂ
ಹಂಗಾಗಿರ್ತೈತೆ. ನೋಡ್ಕೊಂಡು ರೇಟ್ ಇರಲಿ ಇಲ್ಲದೆ ಇರಲಿ ಮೇಂಟೆನೆನ್ಸ್ ಚೆನ್ನಾಗಿ ಔಷಧಿ ಕರೆಕ್ಟಾಗಿ ಹೊಡೆದ ಅಂತಂದರೆ ಕರೆಕ್ಟಾಗಿ ಇಳುವರಿ ತಗೊಂಬೋದು ನಾವು, ಅದ್ರದ್ದೇನು ತೊಂದರೆ ಏನಿಲ್ಲ.
ತಗೋಬೋದು. ಹಾಂ ಹಾಂ ಸರ್, ಇದು ಸ್ಟಾರ್ಟ್ ಮಾಡಿದಾಗ ಅವರೇ ನಿಮ್ಮನ್ನು ಹುಡ್ಕೊಂಬಂದ್ರೆ ನೀವೇ ಅವರಿಗೆ ಬನ್ನಿ ಅಂತ ಕರೆದ್ರ ಸರ್ ಇಲ್ಲಿಗೆ ಬಂದು ತಗೊಂಡೋಗೋರಿಗೆ?
ಏನಕ್ಕೆ ಕ್ಯಾಪ್ಸಿಕಮ್ ಕಾಯಾ?
ಹಾಂ, ಕಾಂಟ್ಯಾಕ್ಟ್ ಆಗಿದ್ರು.
ಇಲ್ಲ, ನಮ್ಮ ಕಾಂಟ್ಯಾಕ್ಟ್ ಆಗಿದ್ರು. ಒಂದು 7 ವರ್ಷದಿಂದ ಮಾಡ್ತಾಯಿದ್ದೀವಲ್ಲ, ಹಂಗಾಗಿರುತ್ತೆ ಸರ್ ಕಾಂಟ್ಯಾಕ್ಟ್ ಆಗವ್ರೆ.
ಹಾಂ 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 ಕಾಂಟ್ಯಾಕ್ಟ್ ಆಗಿದ್ದಾರೆ. ಹಾಂ.
ಗ್ರೀನ್ ಬೇಕಾದ್ರೆ ಗ್ರೀನ್ ಕೊಡ್ಬೋದು, ಗ್ರೀನ್ ಅವರು ಕಾಂಟ್ಯಾಕ್ಟ್ ಆಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವು ಗ್ರೀನ್ ಹೊಡಿತಾ ಇಲ್ಲ, ಕಲ್ಲರೇ ಮಾಡ್ತಾಯಿದ್ದೀವಿ.
ಸರ್, ಇವತ್ತಿಂದು ಮಾರ್ಕೆಟ್ ರೇಟ್ ಏನೈತೆ ಅಂತ ಹೆಂಗೆ ಚೆಕ್ ಮಾಡ್ಕೊಂತೀರಾ ಸರ್?
ಅವ್ರು ಹೇಳ್ತಾರೆ.
ಅವರೇ ಹೇಳ್ತಾರೆ.
ಹ್ಞೂ, ನಾವು ಹಣ ಕಾಯಿ ಕಟ್ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಏನು ರೇಟ್ ಅಂತ ಬಜಾರ್ ಏನು ರೇಟ್ ಇರ್ತದೆ ಹೇಳ್ತಾರೆ.
ನೀವು ಹಾಂ ಹಾಂ ಹಾಂ
ಇವಾಗ ವ್ಯವಹಾರ ಮಾಡೋರು ಇವಾಗ ಅವ್ರಿಗೂ ಒಂದು 5 ರೂಪಾಯಿ 10 ರೂಪಾಯಿ ಲಾಭ ಇಲ್ದಿದ್ದು ಯಾರು ಮಾಡಲ್ಲ.
ಹೌದೌದು ಸರ್.
ಹಾಗಾಗಿ ಅವರು ಬಾಡಿಗೆ ಬಾಕ್ಸು ಒಂದು ಬಾಕ್ಸಿಗೆ 20-25 ರೂಪಾಯಿ ಬಾಕ್ಸ್ ಬೀಳ್ತೈತೆ, ಗಾಡಿ ಕಳ್ಸ್ತಾರೆ, ಲೇಬರು, ಟ್ರಾನ್ಸ್ಪೋರ್ಟು ಅವೆಲ್ಲ ಖರ್ಚು ಆಗುತ್ತೆ.
ಹ್ಞೂ ಹ್ಞೂ ಸರ್, ಆಮೇಲೆ ಅವರು ಎ ಗ್ರೇಡು ಬಿ ಗ್ರೇಡು ಅಂತ ಚೇಂಜಸ್ ಮಾಡಿ ಅವರೇ ಪ್ಯಾಕ್ ಮಾಡ್ಕೊಂತಾರೆ ಸರ್.
ಹಾಂ, ಅವರ ಪ್ಯಾಕ್ ಮಾಡಿ.
ಹಾಂ, ನಿಮ್ದೇನು
ಅಂದರೆ ಟ್ರಿಪ್ಸ್ ಏನು ಆಗಿರಬಾರ್ದು. ಕಾಯಿ ಇನ್ನು 100 150 ಗ್ರಾಮ್ ಮೇಲಿತ್ತು ಅಂತಂದರೆ ಎ ಗ್ರೇಡ್.
ಹಾಂ ಸರ್.
ನೋಡಿ, ಇವೆಲ್ಲ ಎ ಗ್ರೇಡಿಗೆ ಬರುತ್ತೆ ನೋಡಿ,
ಯಾವುದು ಸರ್? ಇದು ಎ ಗ್ರೇಡ್ ಸರ್ ಇದು.
ಎ ಗ್ರೇಡು
ಹಾಂ,
ನೋಡಿ. ಇದು ನೋಡಿ, ಈ ಥರ ಇತ್ತು ಅಂತಂದರೆ ಬಿ ಗ್ರೇಡು, ಟ್ರಿಪ್ಸ್ ಆಗಿದೆ, ಇದು ಬಿ ಗ್ರೇಡ್ ಅದು.
ಇದು ಬಿ. ಹಾಂ ಸರ್, ಇದು ಬಿ ಗ್ರೇಡು. ಹಾಂ ಹಾಂ ಹಾಂ, ಎ ಗ್ರೇಡ್ ಬರುತ್ತೆ.
ನೋಡಿ, ಇವೆಲ್ಲ ಎ ಗ್ರೇಡಿಗೆ ಬರುತ್ತೆ ನೋಡಿ. ಅದು ಟ್ರಿಪ್ಸ್ ಆಗಬಾರ್ದು.
ಹಾಂ ಹಾಂ ಹಾಂ
ಕಾಯಿ ಸಣ್ಣ ಇದ್ದರೆ ಬಿ ಗ್ರೇಡಿಗೆ ಬರ್ತದೆ, ದಪ್ಪ ಆಯಿತು ಅಂತಂದರೆ ಎ ಗ್ರೇಡಿಗೆ ಬರುತ್ತೆ.
ಹಾಂ ಸರ್, ಇದು ಕಾಯಿ ಗ್ರೀನಿಂದ ರೆಡ್ ಆಗುತ್ತಾ?
ಹಾಂ, ಗ್ರೀನಿಂದ ರೆಡ್ ಆಗುತ್ತೆ.
ಹಾಂ ಸರ್, ಎಲ್ಲೋ
ಎಲ್ಲನೂ ಅಷ್ಟೇ, ಗ್ರೀನಿಂದ ರೆಡ್ ಆಗುತ್ತೆ ಎಲ್ಲನೂ.
ಎಲ್ಲ ರೆಡ್ ಆಗಿ ಆಮೇಲೆ
ಅಲ್ಲ, ಗ್ರೀನಿಂದ ಎಲ್ಲ ಆಗುತ್ತೆ, ಇದು ಗ್ರೀನಿಂದ ರೆಡ್ ಆಗುತ್ತೆ.
ಹಾಂ ರೆಡ್ ಆಗುತ್ತೆ.
ಎರಡು ವೆರೈಟಿ ಇನ್ಫ್ಲೇಷನ್ನು ಬಜೆಟ್ ಅಂದ್ಬಿಟ್ಟು.
ಹಾಂ, ಎರಡು ಅಂದರೆ ನಮಗೆ ಬೇಕಾದರೆ ಗ್ರೀನ್ ಇದ್ದಾಗೆ ಮಾರ್ಕೊಂಬಿಡ್ಬೋದಾ?
ಗ್ರೀನ್ ಬೇಕಾದ್ರೆ ಅಂತಂದ್ರೆ ನಾವು ಇವಾಗ ಗ್ರೀನ್ ಇದ್ದಾಗೆ ಗ್ರೀನ್ ಮಾಡ್ಕೊಂಬೋದು ಬೇಕಾದ್ರೆ, ಬೇಡ ಅಂದರೆ ನಾವು ಕಲ್ಲರಿ ಬಿಟ್ಕೊಬೋದು.
ಹಾಂ, ಬೇಡ ಅಂದರೆ ನಾವು ಎಲ್ಲ ಕಲರಿಗೆ ಬಿಟ್ಕೋಬೋದು.
ಹ್ಞೂ, ಎರಡು ಆಪ್ಷನ್ ಇದೆ
ಹಾಂ ಹಾಂ ಸರ್, ಗ್ರೀನಲ್ಲಿ ರೇಟ್ ಜಾಸ್ತಿನಾ ಅಥವಾ ಎಲ್ಲೋದಲ್ಲಿ ರೇಟ್ ಜಾಸ್ತಿನಾ?
ಸರ್. ಗ್ರೀನಲ್ಲಿ ಹೆವಿ ಅಂದರೆ 70 ರಿಂದ 80 ರೂಪಾಯಿ ಹೋಗೋದು ಹೆಚ್ಚು.
ಹಾಂ ಹಾಂ
ರೆಡ್ಡಲ್ಲಿ ಹಂಗಲ್ಲ, ಒಂದೊಂದು ಟೈಮು 100, 150, 120, 170, 100, 200, 220 ತನಕ ಹೋಗುತ್ತೆ.
ಹಾಂ ಹಾಂ
ಬಟ್ಟು ಗ್ರೀನಲ್ಲಿ ಇದುವರೆಗೂ ನಾನು 100 ರೂಪಾಯಿ ದಾಟಿದ್ದು ನೋಡಿಲ್ಲ, 100 ರೂಪಾಯಿ ದಾಟಿದ್ದು ನೋಡಿಲ್ಲ.
100 ರೂಪಾಯಿ ದಾಟಿದ್ದು ನೋಡಿಲ್ಲ ಸರ್. ಹಾಂ ಹಾಂ
ರೆಡ್ಡಲ್ಲಿ ಕಲ್ಲರಲ್ಲಿ 250 ತನಕ ಹೋಯ್ತು, 250 ತನಕ ಹೋಗೈತೆ.
ಹಾಂ 250ರ ತನಕ ಹೋಗಿದೆ ಸರ್. ಹಾಂ ಸರ್, ನೀವು 250 ರೂಪಾಯಿ ತನಕ ಮಾರಾಟ ಮಾಡಿದ್ದೀರಾ ಸರ್?
ಇಲ್ಲಿ 230 ರೂಪಾಯಿ ತನಕ ಮಾರಾಟ, 230 ರೂಪಾಯಿ ತನಕ ಮಾರಾಟ ಮಾಡಿದ್ವಿ, 230 ರೂಪಾಯಿ.
230 ರೂಪಾಯಿ ತನಕ ಮಾರಾಟ ಮಾಡಿದ್ದೀರಾ. ಹಾಂ ಹಾಂ ಸರ್, ನೀವು ಜಾಸ್ತಿ ಯಾವುದು ಮಾರಾಟ ಮಾಡ್ತೀರಾ ಸರ್? ರೆಡ್ ಮಾಡ್ತೀರಾ, ಎಲ್ಲೋ ಮಾಡ್ತೀರಾ, ಗ್ರೀನ್ ಮಾಡ್ತೀರಾ?
ಇಲ್ಲ, ಎರಡು ಈಕ್ವಲ್ ಆಗಿರ್ತವೆ.
ಎರಡು ಈಕ್ವಲ್ ಆಗೇ ಇರುತ್ತೆ.
ಎಷ್ಟನಾಗಲಿ ಎರಡು ಈಕ್ವಲ್ ಬರ್ತವೆ. ಒಂದು 150 kg 20 kg ಹೆಚ್ಚು ಕಮ್ಮಿ ಎರಡು ಈಕ್ವಲೇ.
ಹಾಂ
ಒಟ್ಟು ಟೋಟಲ್ ಇವು 12,000, ಇವು 12,000, 13,000, 13,000.
ಎಲ್ಲೋ 13,000 ಸೊಸೆ, ರೆಡ್ಡು 13,000 ಸೊಸೆ. ಒಂದು 50 kg ಹೆಚ್ಚು ಕಮ್ಮಿ ಎರಡು ಒಂದೇ ಲಾಕಲ್ಲಿ ಬರುತ್ತೆ.
ಒಂದಿಲ್ಲ
26,000 ಸೊಸೆ ಇರೋದು.
ಸರ್. ಈ ಥರ ಮಾಡೋ ಅಂಥವ್ರಿಗೆ ಒಂದು ರೈತರಿಗೆ ಕಿವಿ ಮಾತು ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಾವು ಕಷ್ಟಪಟ್ಟು ಮಾಡ್ತೀವಿ ಅಂತಂದರೆ ಮಾಡ್ಬೋದು, ಏನು ತೊಂದರೆ ಏನಿಲ್ಲ.
ಹಾಂ ಹಾಂ
ಯಾಕಂದರೆ ರೈತ ಕಷ್ಟಪಟ್ಟಂದ್ರೆ ಒಂದಲ್ಲ ಒಂದು ಸಲ ಸುಖ ಪಟ್ಟೇ ಪಡ್ತಾರೆ. ಬಟ್ಟು ನಾವು ಗಾಸಿ ನಾವು ಮಾಡೋಕ್ಕಾಗಲ್ಲ ಅನ್ನೋದ್ರಿಂದ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಶ್ರದ್ಧೆ ಇರಬೇಕು,
ಅಂದರೆ ಶ್ರದ್ಧೆ ಇರಬೇಕು. ಶ್ರದ್ಧೆಯಿಂದ ಮಾಡ್ದಂತಂದರೆ ಏನು ಮಾಡ್ಬೋದು, ಏನು ತೊಂದರೆ ಏನಿಲ್ಲ.
ಏನು ತೊಂದರೆ ಇಲ್ಲ sir.
ಹಾಂ,
Okay, thank you sir ವಿಷಯ ತಿಳಿಸ್ಕೊಟ್ಟಿದ್ದಕ್ಕೆ.
Thank you sir.